ಆನೇಕಲ್ ಪುರಸಭಾ ಅಧ್ಯಕ್ಷರಾಗಿ ಸುಧಾ ನಿರಂಜನ್ ಹಾಗೂ ಉಪಾಧ್ಯಕ್ಷರಾಗಿ ಭುವನ ದಿನೇಶ್ ರವರು ಆಯ್ಕೆಯಾಗಿದ್ದಾರೆ.
ಇಷ್ಟಪಡ್ತೇನೆ.
ಸರ್, ಬಂಡಾಯ BJP ಅಭ್ಯರ್ಥಿಗೆ ನೀವು ಅಂದರೆ ಬೆಂಬಲ ಕೊಟ್ಟಿರೋಂಥದ್ದಾ?
ಅಲ್ಲ, ಏನು ಹೇಳಿ?
ಅಲ್ಲ, ಈಗ ನಿರಂಜನ್ ಅವರು BJP ಇದ್ರು ಅವ್ರು.
BJP ಅಭ್ಯರ್ಥಿ ಬಂಡಾಯ ಗಿಂಡಾಯ ಅಂತ ನಾನೇ ಕೇಳಲಿ? BJP ಅಭ್ಯರ್ಥಿನೇ. ಆ ಅಭ್ಯರ್ಥಿಗೆ ನಾವು ಬೆಂಬಲ ಸೂಚಿಸಿದ್ದೀವಿ ಅಷ್ಟೇ. BJP ಅಭ್ಯರ್ಥಿ ಅಧ್ಯಕ್ಷ ಆಗಿದ್ದಾರೆ, ಕಾಂಗ್ರೆಸ್ನ ಅಭ್ಯರ್ಥಿ ಏನಾಗಿದ್ದಾರೆ, ಉಪಾಧ್ಯಕ್ಷ ಆಗಿದ್ದಾರೆ.
Thank you sir.
ಅದರಲ್ಲೇನು ದೊಡ್ಡ ವಿಚಾರ ಅಲ್ಲಲ್ಲ. ನಾವೇನು ನಮ್ಮ ಅಭ್ಯರ್ಥಿ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ಅವ್ರು BJP ಅಭ್ಯರ್ಥಿನೇ ಅವರು. ಅವರೇನೋ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದರೆ ಅಥವಾ ಏನಾರ ಮಾಡಿದರೆ ನಾವು ನಮ್ಮ ಅಭ್ಯರ್ಥಿ ಅಂತ ಹೇಳ್ಬೋದಾಗಿತ್ತು. ತಪ್ಪೇನಿಲ್ಲ. ನನಗೇನಂದರೆ ಊರಿನ ಅಭಿವೃದ್ಧಿಗೆ, ಊರು ಉದ್ಧಾರ ಆಗಬೇಕು, ಆನೇಕಲ್ಲಲ್ಲಿ ಊರು ನೀಟಾಗಿರಬೇಕು, ನಾವೆಲ್ಲ ಸೇರಿ ಒಂದು ತೀರ್ಮಾನ ಮಾಡೋಣ ಅಂತ ಸಮಾನ ಮನಸ್ಕರು ಸೇರಿ ಇವತ್ತು ನಾವೆಲ್ಲ ಒಂದು ಒಳ್ಳೆ ಕೆಲಸ ಮಾಡಿದ್ದೇವೆ ಅಂತ ನನಗೆ ತುಂಬ ಖುಷಿಯಾಗಿದೆ ಹೇಳಬೇಕು.
Thank you sir.